ಹಾ. ಹೇಳಿದ್ರೆ ಬರ್ತಾನೆ, ಗಾಡಿಗೆ ಬರ್ತಾನೆ. ಹಿಡ್ಕ ಪಾಪ, ಕ್ಯಾಮ್ರಾ ಹಿಂಗ್ ಹಿಡ್ಕ. ನಡಿ ಅಲ್ಲಿ ಗಾಡಿ ಹಿಂಗ್ ಹಿಡ್ಕ, ಸ್ಟ್ರೈಟ್ ಸೀದಾ ಹಿಡ್ಕ. Hi hello friends, welcome back to VINAY COLOUR WORLD channel. ಇವತ್ತು ಸಂತೆ ಮಾರ್ಕೆಟ್ಗೆ ನಾನು ಕರ್ಕೊಂಡು ಬಂದಿದ್ದೀನಿ. ಯಾರ್ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರಾ ಹೇಳಿ ಪಾಪ ಕಡ. So welcome back to VINAY COLOUR WORLD channel. So ಇವತ್ತಿನ ಸಂತೆ ಮಾರ್ಕೆಟ್ನು ಹಬ್ಬದ ಮಾರ್ಕೆಟ್ ಹೇಗಿದೆ ಅಂತ ತೋರ್ಸೋಣ ಅಂತ ನಮ್ಮೂರು ಹಿರೇಕೆರೂರು ಸಂತೆ ನಡೀತಾ ಇದೆ ಮಾರ್ಕೆಟ್. ಸೊ ಹಾಗಾಗಿ ನಾವು ಲೈವ್ಗೆ ಬಂದಿರುವಂಥದ್ದು. ಸೊ ದೀಪ್ತಿ, ನಾನು, ನಮ್ಮ ಮನೆಯವರು ಸೊ ಇದಕ್ಕೆ ಬಂದಿರೋದು ಸಂತೆ ಮಾಡ್ಲಿಕ್ಕೆ ಅಂತಂದು. ಸೊ ಹಿರೇಕೆರೂರು ಮಾರ್ಕೆಟ್ ಬಂದಿರೋದು ನೋಡ್ತಾ ಇದ್ದೀರಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರೂ. ಸೊ ಯಾರ್ಯಾರೆಲ್ಲ ಮಾರ್ಕೆಟ್ ನೋಡ್ತಾ ಇದ್ದೀರಾ, ಹಿರೇಕೆರೂರು ಸಂತೆಗೆ ಸ್ವಾಗತ. ಸೊ ದೀಪಾವಳಿ ಹಬ್ಬದ ಸಂತೆ ಆದ್ರಾಗಿಂದ ಜನ ಸಿಕ್ಕಾಪಟ್ಟೆ ಇದೆ ಸಂತೆಯಲ್ಲಿ. ನಮಸ್ಕಾರ, ಆರಾಮ್ರಾ? ಸೊ ಹೂವಿನ ಮಾರ್ಕೆಟ್ ಬರ್ನಂತ ಬಾ, ಹಾಕೊಡ್ತಾರ ನಮಗೆ ನಮಗೆ ಬರ್ತೀನಿ. ಸೊ ನೋಡ್ತಾ ಇದ್ದೀರಲ್ಲ ಮಾರ್ಕೆಟಲ್ಲಿ ಎಷ್ಟೊಂದು ಜನ ಸೇರ್ಕೊಂಡಿದ್ದಾರೆ, ಸಂತೆ ಮಾಡ್ಲಿಕ್ಕೆ ಅಂತ ಬಂದಿದ್ದಾರೆ. ಸೊ ಆಲ್ಮೋಸ್ಟ್ ಅಲ್ಲಿ ಜನ ಕಾಣ್ತಾ ಇದ್ದಾರೆ ಅನ್ಸುತ್ತೆ ಎಲ್ಲರಿಗೂ. ಯಾರೆಲ್ಲ ಸ್ನೇಹಿತರು ಚಾನಲ್ಗೆ ಜಾಯ್ನ್ ಆಗಿದ್ದಾರೆ, ಸ್ವಾಗತ ಇದೆ. ಇಲ್ಲಿ ನೋಡ್ತಾ ಇದ್ದಾರಲ್ಲ ಉತ್ತತ್ತಿ, ಉತ್ತತ್ತಿ ಹಣ್ಣು, ಫ್ರೂಟ್ಸ್ ಆಗಲಿ ಎಲ್ಲ ವಿಧಗಳ ಹಣ್ಣುಗಳಿದ್ದಾವೆ, ಫ್ರೂಟ್ಸ್ಗಳಿದ್ದಾವೆ. ಆಲ್ಮೋಸ್ಟ್ ಅಲ್ಲಿ ನೋಡ್ತಾ ಇದ್ದೀರಾ ಮಾರ್ಕೆಟ್ಗೆ ಕರ್ಕೊಂಡ್ ಬಂದಿದ್ದೀನಿ ನಮ್ಮೂರು ಹಿರೇಕೆರೂರು ಸಂತೆಗೆ. ಸೊ ಯಾರೆಲ್ಲ ನಮ್ಮ ಕಡೆ ಇದ್ದೀರಾ ಎಲ್ಲ ಕಡೆಗೂ ಸ್ವಾಗತ ಸುಸ್ವಾಗತ ಅಂತ ತಿಳಿಸ್ತಾ. ಸೊ ಇಲ್ಲಿ ನೋಡ್ಬಿಟ್ರೆ ಎಲ್ಲ ದಿನಸಿ ಐಟಮ್ಸ್ ಇಲ್ಲಿ ಕಾಣ್ತಾ ಇದಾವೆ ನಿಮ್ಗೆ. ನಾವೇನು ಡೈಲಿ ಏನು ಯೂಸಸ್ ಮಾಡ್ತೀವಲ್ಲ ಮನೆಗೆ, ಸೊ ದಿನಸಿ ಐಟಮ್ಸು ಇಲ್ಲಿ ಕಾಣ್ತಾ ಇರೋದು. ಸೊ ಪೇರ್ಲಣ್ಣಾಗಲಿ ಏನಾಗಲಿ, ಸೊ ಎಲ್ಲ ಹಣ್ಣುಗಳು ನಿಮ್ಗೆ ನೋಡ್ತಾ ಇದ್ದೀರಾ.
ಮಿಕ್ಸ್ಗೆ ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಹಣ್ಣು. ಸೊ ಇಲ್ಲಿ ಕಾಯಿ ಮಾರ್ಕೆಟ್ ಇದೆ, ಕಾಯಿ ಮಾರ್ಕೆಟ್, ದಿನಸಿ ಸಾಮಗ್ರಿಗಳು. ಕಾಯಿ ರೇಟ್ ಕೇಳೋಣ ಹಂಗೆ. ಅಣ್ಣ ಹೆಂಗ್ರಿ ಕಾಯಿ? ನೂರು ರೂಪಾಯಿ ಇದು, ನೂರು ರೂಪಾಯಿ ನಾಲ್ಕು, ನೂರು ರೂಪಾಯಿ ಮೂರು ಮೂರು. ಸೊ ಇದು ಡಿಮ್ಯಾಂಡ್ ಮಾಡ್ತಾ ಇರೋದು ಮಾರ್ಕೆಟ್ನಲ್ಲಿ. ಕಾಯಿ ರೇಟ್ ಹೇಗಿದೆ ಅಂತ ಡಿಮ್ಯಾಂಡ್ ನೋಡಿಬಿಡಿ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಾರಪ್ಪ ಈ ಕಡೆ ಬಾ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾವಿಲ್ಲಿ ದಿನನಿತ್ಯ ಯೂಸ್ ಮಾಡೋಂಥ ಅಡಿಕೆಯಲ್ಲಿ ಊಟ ಮಾಡಿಬಿಟ್ಟು ನೆಕ್ಸ್ಟ್ ಹಾಕೊಂತಿರೋ ಅಡಿಕೆಯಲ್ಲಿ ಇಲ್ಲಿ ಬೆಳ್ಳುಳ್ಳಿ ಇದೆ, ಇಲ್ಲಿ ಈರುಳ್ಳಿ ಇದೆ. ಸೊ ಎಲ್ಲ ತರಕಾರಿಗಳು ನೋಡ್ತಾ ಇದ್ದೀರಾ. ಇಲ್ಲಿ ಕೂಡ ತರಕಾರಿಗಳಿದಾವೆ.
ಆ ಕಡೆಯಿಂದ ಬರ್.
ಈ ಕಡೆ ಬಾ. ಕಾಲು ಕೆ ಜಿ ಇಪ್ಪತ್ತಂತೆ ಅವರೆಕಾಯಿ ರೇಟ್ ಕೇಳಿದ್ವಿ. ಈ ಕಡೆ ನೋಡಿದ್ರೆ ಬಾಳೆಹಣ್ಣುಗಳಿದಾವೆ. ಸೊ ಇಲ್ಲಿ ದೀಪದ ನೋಡ್ತಾ ಇದ್ದೀರಲ್ಲ, ಇಲ್ಲಿ ದೀಪದ ಐಟಮ್ಸ್ಗಳು ಐಟಮ್ಸ್ಗಳೆಲ್ಲ ಕಾಣ್ತಾ ಇದಾವೆ. ಸೊ ಇಲ್ಲಿ ಅಷ್ಟೇ ಗೊಂಬೆಗಳು ಮಾರ್ಕೆಟ್ನಲ್ಲಿ. ಸೊ ಪೂಜೆಗೆ ಬಾಳೆಹಣ್ಣು. ಆ, ನೋಡಿ ಸ್ನೇಹಿತರೆ, ಇಲ್ಲಿ ಈರುಳ್ಳಿ ಇದೆ. ಈರುಳ್ಳಿ ತಗೊಳಕ್ಕೆ ಪರ್ಚೇಸ್ ಮಾಡಕ್ಕೆ ಅಂತ ಬಂದ್ವಿ. ಸೊ ಈರುಳ್ಳಿ ಏನ್ ರೇಟ್ ಇದೆ ಅಣ್ಣ? ರೀ ಈರುಳ್ಳಿ ಹೆಂಗ್ರಿ ರೇಟ್?
ಆ ಪಟ್ ಕೊಟ್ಟವ ಎಲ್ಲ ಹಸಿ ಹಸಿ. ನಾವು ಈ ಕಡೆ ಒಯ್ದವ.
ಅಣ್ಣ ಹೆಂಗ್ರಿ ರೇಟ್? ನೋಡಿ, ಇದು ಐವತ್ತು ರೂಪಾಯಿ ಮೂರು ಕೆ ಜಿ ಅಂತೆ. ಅದು ನೋಡಿ, ಐ ಐವತ್ತು ರೂಪಾಯಿಗೆ ಎರಡು ಕೆ ಜಿ ಅದು ರೇಟ್ ನಡೀತಾ ಇರೋದು ಇವಾಗ ಪ್ರೆಸೆಂಟ್. ಸೊ ಎಲ್ಲ ಎಲ್ಲ ಒಣೆ ಗಡ್ಡೆನೇ ಇರೋದು, ಅಂದರೆ ಆಲ್ಮೋಸ್ಟ್ ಆಲ್ ಡ್ರೈ.
ಒಣಗಿದ್ದಲ್ಲ ಇವ. ಹಸಿ ದಿವಸ ತನಕ ಯಾಕತ್ತಲ್ಲ.
ಸೊ ಇವಾಗ ಉಳ್ಳಾಗಡ್ಡಿ ತಗೊಳೋಣ ಅಂತಂದು ನಾವೀಗ ಪರ್ಚೇಸ್ ಮಾಡಲಿಕ್ಕೆ ನಿಂತಿದ್ದೀವಿ. ಸೊ ಇದು ಬಂದ್ಬಿಟ್ಟು ಆಲೂಗಡ್ಡೆ, ಆಲೂಗಡ್ಡೆ ಆಮೇಲೆ ಈರುಳ್ಳಿ. ಸೊ ಹಿರೇಕೆರೂರು ಸಂತೆ ಹೇಗಿದೆ ಅಂತಂದು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರು. ಯಾರು ಕಾಮೆಂಟ್ ಮಾಡ್ತಾ ಇಲ್ಲ, ಕಾಮೆಂಟ್ ಮಾಡಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರಿಗೆ. ಸೊ ಇವಾಗ ಆಲೂಗಡ್ಡೆನ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೀವಿ. ಇಲ್ಲಿ ದೀಪ್ತಿ ಕೂಡ ಇದ್ದಾಳೆ ನೋಡ್ಬಿಟ್ಟು. ದೀಪ್ತಿ ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬಂದಿದ್ದಾಳೆ ಆಲೂಗಡ್ಡೆನ.
ಮೂವತ್ ಮಾಡ್.
ಇಲ್ಲ, ನೀನು ಆರ್ಸು ಪಾಪ, ನಾ ತೋರಿಸ್ತೀನಿ ನೋಡಿ. ದೀಪ್ತಿ ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ಬಂದಿದ್ದಾಳೆ. ಸೊ ಈರುಳ್ಳಿ ಮಾರ್ಕೆಟಿಗೆ ಬಂದು ಈರುಳ್ಳಿನ ಪರ್ಚೇಸ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ಸ್ನೇಹಿತರು ನೋಡ್ತಾ ಇದ್ದೀರಾ, ಸುನಿಲ್ ಯಾದವ್, ಯಾವ ಊರು?
ದೊಡ್ಡವ.
ಹಿರೇಕೆರೂರು. ಹ್ಞೂ ಹ್ಞೂ ಹ್ಞೂ
ರೀ, ಒಂದೆರಡು ದೊಡ್ಡವ.
ಹ್ಞೂ ಹಿಡಿ ಪುಟ್ಟ, ನೀಟಾಗಿ ಆರಿಸ್ಬೇಕು ಅವೆಲ್ಲ ಕೆಟ್ಟಿರೋವೆಲ್ಲ ಆರಿಸಿ.
ದೊಡ್ಡವ ಕಾಲ್ ಮ್ಯಾಲ ಅದ ನೋಡು.
ಸುನಿಲ್ ಅವರೇ ನಮಸ್ಕಾರ, ನಿಮ್ದು ಯಾವ ಅಂತ ತಿಳಿಸ್ಬಿಡಿ ಕಾಮೆಂಟ್ ಬಾಕ್ಸಲ್ಲಿ. ಸೊ ಈಗ ಈರುಳ್ಳಿನ ಹಾಕ್ತಾ ಇದ್ದೀವಿ. ಈರುಳ್ಳಿ ಪರ್ಚೇಸ್ ಮಾಡಿಬಿಟ್ಟು ನೆಕ್ಸ್ಟು ಯಾವ್ಯಾವ ತರಕಾರಿ ಪರ್ಚೇಸ್ ಇದೆ ಅಂತ ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ.
ಮೂರಾತು ಸಾಕು.
ಸಾಕಾ? ಸೊ ಟೋಟಲಿ ಮೂರು ಕೆ ಜಿ ತೊಗೊಂಡಿರೋದು.
ಒಂದು ಕಾಳ
ಹ್ಞೂ
ಹೆಂಗ್ರಿ ಈರುಳ್ಳಿ? ಹೆಂಗ್ರಿ? ಮೂರ್ ಕೆಜಿ ಹತ್ರ ಒಂದ್ ಕೆಜಿ ಆಲೂಗಡ್ಡೆ.
ಸೊ ಆ ಕಡೆ ನೋಡಿದ್ರೆ ನೋಡ್ತಾ ಇದ್ದೀರಲ್ಲ, ಆ ಕಡೆ ಎಲ್ಲ ತರಕಾರಿಗಳು ಇಟ್ಟಿದ್ದಾರೆ. ತರಕಾರಿಗಳಾಗಲಿ, ದಿನಸಿ ಸಾಮಾನುಗಳಾಗಲಿ, ಹಾಗೂ ಬಾಳೆಹಣ್ಣು, ಸೊ ಸೊಪ್ಪುಗಳು ಪ್ರತಿಯೊಂದು. ಆ ಕಡೆ ಹೋದಾಗೆಲ್ಲ ಎಲೆಗಳು, ಇಳೆ ವಿಳೆದೆಲೆ, ಪ್ರತಿಯೊಂದು ಐಟಮ್ಸ್ಗಳು ಆ ಕಡೆ ಇದೆ.
ನಮಗೆ ಗಂಡಿಲ್ಲ, ನಮಗೆ ಎರಡು. ಏನ್ ಪುನಃ ನೂರು ರೂಪಾಯಿ ಮಾಡಿ ಮಾಡೋದಲ್ರಿ ಬಟ್ ದುಡಿಯೋದು. ಅಪ್ಪದ ಮಗಳವಳು.
ಸೊ ಅಣ್ಣನ ಪರ್ಚೇಸ್ ಆಯಿತು.
ಎರಡನೇದ್ ಭಾರಿ ಜೋರು.
ಇವಾಗ ಅಮೌಂಟು ಅಮೌಂಟ್ ಕೊಡೋವಂಥದ್ದು
ಇನ್ನೊಬ್ರು ಬಂದಿಲ್ಲಲ್ಲ,
ತೊಗೊಳ್ಳಿ.
ಇಬ್ರುನ
ಚೇಂಜ್ ಇಲ್ಲ ಅಣ್ಣ, ನೆಕ್ಸ್ಟ್ ಟೈಮ್ ಇಸ್ಕೊಂಡ್ರಿ
ಸಣ್ಣನ ಜೋರದ, ಸಣ್ಣ ಮಕ್ಳು ಜೋರು.
ಒಟ್ಟಾರೆ. ಸೊ ಈರುಳ್ಳಿ ಅಂತ ಪರ್ಚೇಸ್ ಮಾಡ್ದಾಯ್ತು.
ಮುಂದಿನ ಸತಿ ಬಂದಾಗ
ನೆಕ್ಸ್ಟ್ ಇವಾಗ ಹೋಗುವಂಥದ್ದು ಏನೇನು ಪರ್ಚೇಸ್ ಮಾಡೋಂಥದ್ದು. ದೀಪ್ತಿ ಕ್ಯಾಮ್ರಾ ಇದು ಮಾಡ್ತಾಳಂತೆ, ಟೆನ್ಷನ್. ದೀಪ್ತಿ ನೀಟಾಗಿ ಹಿಡ್ಕೊಂಡು ತೋರಿಸ್ಕೊಂತ ಬಾ ಎಲ್ಲರಿಗೆ, ತೋರ್ಸ್ಕೊಂತ ಬಾ ಎಲ್ಲ. ನೋಡಂತ ಹೆಂಗ್ರಿ ಅಣ್ಣ ಕೆ ಜಿ? ನಲ್ವತ್ತು ಮೂವತ್ತು ಮೂವತ್ತು ರೂಪಾಯಿ ಕೊಯ್ದಿದ್ದೆವಪ್ಪ ನಿಮ್ಮ ಹತ್ರ ಲಾಸ್ಟ್ ಟೈಮ್ ಮೂವತ್ತು ರೂಪಾಯಿ ಕೊಯ್ದಿದ್ದೆ. ಇಲ್ಲ ಅಜ್ಜಿ ಕೊಟ್ಟತ್ತೆ ಇಬ್ರಾಗ ಒಬ್ರು. ನೋಡಿ ಸರ್, ಬಾರ್ಗೇನಿಂಗ್ ಮಾಡ್ತಾ ಇದೀವಿ, ಬಾರ್ಗೇನಿಂಗ್ ಮಾಡ್ತಾ ಇದೀವಿ. ಯಾರ ಅಜ್ಜ ಅಮ್ಮ ನೀವೇನ್ ಕೊಡ್ತೀರಿ ಹೇಳಿ ರೇಟ?
ಅವು ಖಾರ ಜಾಸ್ತಿ, ಅವು ಭಾರಿ ಖಾರ.
ಇದು ಖಾರ ಅಂದ್ರೆ ಖಾರ ಇರೋದ
ಇದು ಖಾರ ಕಡಿಮೆ.
ಇದು ಹೆಂಗ್ರಿ ಹಾಕಿ ಕೊಡ್ತೀರಿ?
ಅದು ಕೆ ಜಿ ಐವತ್ತೈದು.
ಅಲ್ಲ ಇದ ನಾ ಮೂವತ್ತು ರೂಪಾಯಿ ಅಂತ ಆ ಕಡೆಯಿಂದ ಈ ಕಡೆ ಬಂದೆ ನಾನು.
ಯಾವ ಥರ ಒಯ್ರಿ? ಸರ ಮೂವತ್ತು ಎಲ್ಲಿ ಇಲ್ಲ ಮೆಣಸಿನ್ಕಾಯಿ ಭಾರಿ ಚಲೋ ಐತಿ ಕಾಯಿ.
ಏ ಖಾರ ಇರೋದು ಬೇಕಾ ನಮಗೆ?
ಅದನ್ನ ಒಯ್ರಿ ಹಂಗಾರೆ.
ಏ
ಬರ್ರಿ, ನಲ್ವತ್ತು ಕೊಡ್ರಿ ಸರ.
ಹಾಕ್ಯಾರ ತೊಗೊಳ್ರಿ ಹೋಲಿ. ನೆಕ್ಸ್ಟ್ ಟೈಮ್ ತೊಗೊಂಡು ನೀವು ಏನಾರು ಬೇರೆ ತೊಗೊಂಡ್ಬರೋಣ.
ತಗೊಳ್ರಿ ಹೆಂಗ.
ಸೊ ಇಲ್ಲಿ ಪ ಮೆಣಸಿನ್ಕಾಯಿ ಪರ್ಚೇಸ್ ಮಾಡಿದ್ವಿ. ಎಷ್ಟಂತ?
ಅರ್ಧ ಮೂವತ್ತು ಇದಕ್ಕಷ್ಟು ಕೊಡಿ.
ಎಷ್ಟಾಯ್ತು? ಎಷ್ಟಾಯ್ತು?
ಎಷ್ಟು ಇದು? ಬಜ್ಜಿ ಮೇಲೆ.
ಅಲ್ಲಿ ಅಷ್ಟೆ. ಸೊ ಮೆಣಸಿನ್ಕಾಯಿ ಪರ್ಚೇಸ್ ಮಾಡಿದ್ವಿ. ನೆಕ್ಸ್ಟ್ ಈಗ ನಲ್ವತ್ತು ರೂಪಾಯಿ ಕೆ ಜಿ ಅಂತ ಮೆಣಸಿನ್ಕಾಯಿ, ಅದರಲ್ಲಿ ಹತ್ತು ರೂಪಾಯಿ ಬಾರ್ಗೇನಿಂಗ್ ಮಾಡಿ ತೊಗೊಂಡಿರೋಂಥದ್ದು. ಓಕೆನಾ? ನೀವು ಯಾರ್ಯಾರು ಸಂತೆ ನಿಮ್ಮೂರಲ್ಲಿ ನಡೀತದೆ, ನಿಮ್ಮೂರಿನ ಹೆಸರನ್ನ ಕಾಮೆಂಟ್ ಮಾಡಿ ಸ್ನೇಹಿತರೆ. ಯಾರ್ಯಾರೆಲ್ಲ ನಿಮ್ಮೂರು ಯಾವ್ದು ಅಂತ ತಿಳಿಸಿ ದಯವಿಟ್ಟು ನೋಡ್ತಾರೆ ಅಂತಂದರು. ಟೊಮೊಟೊ ಟೊಮೊಟೊ ಹೆಂಗೆ ಹಾಕಿರಿ ಕೆ ಜಿ ಅಮ್ಮ? ಹಾಂ, ಏನಮ್ಮ ಬೆಳಗ್ಗೆ ಬೆಳಗ್ಗೆ ಬಂದ್ರೆ ರೇಟ್ ಜಾಸ್ತಿ ಹೇಳ್ತೀರಿ ನೀವು.
ಇಲ್ರಿ, ಹಂಗ ಹೇಳೋದಿಲ್ಲ. ಎದ್ವತ್ತದ ಮೂವತ್ತು ರೂಪಾಯಿ ಟೊಮೆಟೊ ಹೆಚ್ಚಾಗ.
ಸೊ ಇಲ್ಲಿ ನೋಡ್ತಾರೆ ಬಾಳ. ಸೊ ಇಲ್ಲಿ ನೋಡ್ತಾ ಇದ್ದಾರಲ್ಲ ಟೊಮೊಟೊ, ಆಮೇಲೆ ಇದು ಆಮೇಲೆ ಇದು ಸೌತೆಕಾಯಿ, ಹೀರೆಕಾಯಿ. ಸೊ ಇಲ್ಲಿ ನೋಡ್ತಾ ಇದಾರಲ್ಲ ಆಯಿಲ್, ದಿನನಿತ್ಯ ಫುಡ್ ಮಾಡೋಂಥ ಆಯಿಲ್ಗಳು ಇಲ್ಲಿ ಟೋಟಲ್ ಸ್ಟೋರ್ ಮಾಡಿರೋದು, ಸೋಪ್ಗಳಾಗಲಿ. ಓಕೆ, ನೆಕ್ಸ್ಟ್ ಅಡಿಕೆ ನೋಡ್ರಿ. ಅಜ್ಜ ಕುತ್ಕೊಂಡು ಸಂತೆ ಮಾಡ್ತಾವ್ರೆ, ಬರೀ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಿದಾರೆ ಆಲ್ಮೋಸ್ಟ್. ಹ್ಮ್ ಇಲ್ಲಿ ಅಜ್ಜಿ ಕೂಡ ಸ್ಮೈಲ್ ಮಾಡ್ತಾವ್ರೆ. ಅಜ್ಜಿ ಒಂದು ಹಾಯ್ ಹೇಳ್ಬಿಟ್ರಿ ನಮ್ಮ ಸ್ನೇಹಿತರಿಗೆಲ್ಲ. ಓಕೆ, ನೆಕ್ಸ್ಟ್ ಅಣ್ಣ ಹೆಂಗ ಟೊಮೊಟೊ? ಮೂವತ್ತ. ಟೊಮೊಟೊ ರೇಟ್ ಮೂವತ್ತು ರೂಪಾಯಿ ಕೆಜಿ ಹೇಳ್ತಾವ್ರೆಲ್ಲ. ಸೊ ಇಲ್ಲಿ ನೋಡ್ತಿದಾರಲ್ಲ ಫುಲ್ಲಿ ಆಫ್ ಮೆಣಸಿನ್ಕಾಯಿ, ಚಿಲ್ಲಿ ಚಿಲ್ಲಿ ಎಲ್ಲಿ ನೋಡಿದ್ರೆ ಚಿಲ್ಲಿ ಕಾಣ್ತಾ ಇದೆ. ಅರ್ಧ ಐವತ್ತು, ಕಾಲ್ ಕೆಜಿ ಮೂವತ್ತಂತ. ಅಣ್ಣ ಅಲ್ಲಿ ನೋಡಿದ್ರೆ ನಲ್ವತ್ತು ರೂಪಾಯಿ ಕೆಜಿ ಕೊಟ್ಟವನೇ, ಅವ್ನು ಅರ್ಧ ಐವತ್ತು ಹೇಳ್ತಿದ್ದಾನೆ. ಬಂದಿದೆ ದಿನಸು ಸಾಮಾನುಗಳು. ಸೌತೆಕಾಯಿ ಇಲ್ಲಿ ನೋಡ್ತಾ ಇರೋದು ಸೌತೆಕಾಯಿ, ಕುಕುಂಬರ್. ಸೌತೆಕಾಯಿ ಬೇಡ, ಟೊಮೊಟೊ ಮೂವತ್ತು ಅಂತ ಹೇಳ್ಯಾರಲ್ಲ ಅವ್ರದ್ದು ಅದ.
ಅಲ್ಲಿ ಕೇಳ.
ಸೊ ಅಣ್ಣರಿಗೆ ಅಲ್ಲಿ ಟೊಮೊಟೊ ರೇಟ್ ಕೇಳಿದ್ವಿ, ಅವರು ಬೇರೆ ಬೇರೆ, ನಾವು ಅಲ್ಲಿ ಬೇರೆ ಇಲ್ಲಿ ಬೇರೆ. ಸೊ ಅದಕ್ಕೋಸ್ಕರ ಇಲ್ಲಿ ತಗೊಳಕ್ಕೆ ಬಂದಿದ್ವಿ. ಫೈನಲಿ ಟೊಮೊಟೊ ತಗೋತಾ ಇದೀವಿ ಇವಾಗ. ಕೆ ಜಿಗೆ ಮೂವತ್ತು ರೂಪಾಯಿ ಅಂತ ಟೊಮೊಟೊ.
ಇಂಥ ಕಾಯಿ.
ಸೊ ನಮ್ಮ ದೀಪ್ತಿ ಪುಟ್ಟ ನೋಡಿ ಪರ್ಚೇಸ್ ಮಾಡ್ತಾ ಇದ್ದಾಳೆ ಟೊಮೊಟೊನ. ಯಾವ ಟೊಮೊಟೊನ ಹಾಕ್ಸ್ಬೇಕು ಏನಂತ ದೀಪ್ತಿ ಗೊತ್ತಿದೆ. ಸೊ ಅದಕ್ಕೋಸ್ಕರ ಅವಳಿಗೋಸ್ಕರ ಅವಳಿಗೆ ಸಂತೆ ಮಾಡಕ್ಕೆ ಅಂತ ಬಿಟ್ಟಿದ್ದೀವಿ. ಸೊ ನೀವು ನೋಡ್ತಾ ಇದ್ದೀರಲ್ಲ ಟೋಟಲಿ ಮಾರ್ಕೆಟ್ ಹೇಗೆ ನಡೀತಾ ಇದೆ ಅಂತ ಹಿರೇಕೆರೂರಿನಲ್ಲಿ. ಸೊ ಟೋಟಲಿ ಇಲ್ಲಿಂದ ಆ ಕಡೆ ಸೆವೆನ್ ಸ್ಟೆಪ್ಸ್ಗಳಿದಾವೆ, ಸ್ಟೇಜ್ಗಳಿದಾವೆ. ಆ ಕಡೆಯಿಂದ ದಾಟ್ಕೊಂತ ದಾಟ್ಕೊಂತ ಆ ಕಡೆ ಹೋದ್ರೆ ಸೊ ಪ್ರತಿಯೊಂದು ಸ್ಟೇಜ್ಗಳಲ್ಲಿ ಒಂದೊಂದು ಥರ ಐಟಮ್ಸ್ಗಳು ಇರ್ತವೆ. ಸೊ ಇಲ್ಲಿ ಮೂವತ್ತು ರೂಪಾಯಿ ಕೊಟ್ಟು ಟೊಮೊಟೊ ಹಾಕ್ಸ್ಕೊಂಡಿದ್ವಿ.
ಏ ತಗೊಂಡೇನು ಹೀರೆಕಾಯಿ?
ಸೊ ಮೂವತ್ತು ರೂಪಾಯಿ ಕೆ ಜಿಗೆ ಟೊಮೊಟೊ ಕೊಂಡ್ಕೊಂಡ್ಬಿಟ್ವಿ. ನೆಕ್ಸ್ಟ್ ಈಗ ಹೀರೆಕಾಯಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಯಾವ್ದಾವ್ದು ಅಂತ ನೋಡ್ಕೊಂಬಿಡೋಣ ಇವಾಗ ಏನೇನಂತ ರೇಟ್ ಕೇಳ್ತಾ ಇದ್ದೀನಿ. ಮತ್ತೇನು ಬೇಕು ನೆಕ್ಸ್ಟ್?
ಹಿಡ್ಕೊ ಇದ್ನ.
ಹೀರೆಕಾಯಿ ಅದಾವು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ ಊದ್ಬತ್ತಿ. ನೀವು ನೋಡ್ತಾ ಇದ್ದಾರಲ್ಲ, ಫ್ರೂಟ್ಸ್ಗಳು ಇಟ್ಟಿದ್ದಾರೆ ಸಂತೆಯಲ್ಲಿ. ಫ್ರೂಟ್ಸ್, ಆ್ಯಪಲ್, ಆರೆಂಜ್, ಟೋಟಲಿ. ಏನು ಬೇಕು ನಿಂಗೆ?
ನೀನು ಹೋಗಿ ಮೇಲೆ ಕೆಜಿ ಕೆಜಿ ಐವತ್ತು.
ಕೆ ಜಿ ಐವತ್ತು, ಅರ್ಧ ಅರ್ಧ ಮೂವತ್ತು.
ತಗೊಳ್ಳೋಣ ಒಂದು ಕೆಜಿ ರೇಟ್.
ಸೊ ಹಿರೇಕೆರೂರು ಸಂತೆ ಹೇಗಿದೆ ಅಂತಂದು ಕಾಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸ್ನೇಹಿತರೆಲ್ಲ ಇದ್ದೀರಲ್ಲ, ಹೇಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಕೊಡಿ.
ಎಷ್ಟು? ಮುಳ್ಳು ಸೌತೆಕಾಯಿ ಹೆಂಗ್ರಿ?